2 ದಿನಗಳ ನಂತರ. ಮುಂಡ್ಯಾರ ಮುಚ್ಚಿರ, ನನ್ನ ಮಗಳನ್ನ ಕೊಲೆ ಮಾಡಿದಿರ್ನೆ. 2 ದಿವಸ ಆಯ್ತಲ್ಲ, ನನ್ನ ಮಗಳು ಎಲ್ಲೋಗಳಂತ ಪತ್ತಿಲ್ವಲ್ರನೆ ಲೋಪರ್ ಮುಂಡ್ಯಾರ. ಮುಂಡ್ಯಾರ, ಎಲ್ಲೋಗಿದಾಳ್ನೆ ನನ್ನ ಮಗಳು? ಎಲ್ಲಿದ್ರನೆ? ಏನು ಮಾಡಿದ್ರನೆ? ನನ್ನ ಮಗಳನ್ನ ಹೊಡೆದಾಕಿದ್ರನೆ? ನಿಮ್ಮನ್ನ ಮಾತ್ರ ನಾನು ಸುಮ್ಮನೆ ಬಿಡೋಕಿಲ್ಲ. 2 ದಿವಸ ಆಯಿತು, ನನ್ನ ಮಗಳು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡವಳೆ. ಎಲ್ಲ ಅವಳೆ, ಯಾತವ ಅವಳೆ ಅಂತ ಗೊತ್ತಿಲ್ವಲ್ರನೆ ಲೋಪರ್ ಮುಂಡ್ಯಾರ ಗುರ್ಸಟ್ಟಿರ. ಹೊಡ್ದಾಕಿದ್ರು ನನ್ನ ಮಗಳನ್ನ. ಹೊಡ್ದಾಕ್ಬಿಟ್ರೆ, ನನ್ನ ಮಗಳನ್ನ ಸಾಯಿಸ್ಬಿಟ್ರನೆ ಗುರ್ಸಟ್ಟಿರ. ನಾ ಬಂದ್ರು ನೀನು ಮಾಡ್ತೀನಿ. ಅಲ್ಲ ಕಣ್ರನೆ, ನನ್ನ ಮಗಳು ಎಲ್ಲಿ ಓಡ್ಸಿದ್ರಿ, ಏನು ಮಾಡಿದ್ರಿ? ನಾನು ಸುಮ್ಕೆ ಇರಕ್ಕಿಲ್ಲ. ನಾನು ಮಾತ್ರ ಸುಮ್ಕೆ ಇರಕ್ಕಿಲ್ಲ ಕಣ್ರೆ ಮುಂಡ್ಯಾರ. ಏನು ಬೊಗಳ್ತಾ ಇದೀನಿ ನೀನು ಲೋಪರ್ ಮುಂಡೆ? ನೀನು ಏನಂಗೆ ಬೊಗಳ್ತಾ ಇದೀನಿ? ಬಿದಿಲಿ ನಿಂತ್ಕೊಂಡು ಗುರ್ಸಟಿ, ಇಳಿಸ್ಬಿಡ್ತೀನಿ ಸರಿಯಾಗಿ ಲೋಪರ್ ಮುಂಡೆ ನಿನಗೆ. ಎಲ್ಲೇ ನನ್ನ ಮಗಳು? ಎಲ್ಲೇ ಲೋಪರ್ ಮುಂಡೆ ನನ್ನ ಮಗಳು? ಗುರ್ಸಟಿ, ಎಲ್ಲಿ ಹೋಗಿದ್ದಾಳೆ ನನ್ನ ಮಗಳು? ನನ್ನ ಮಗಳು 2 ದಿವಸ ಆದ್ರೂ ಪತ್ತೆ ಆಗಿಲ್ವಲ್ನೇ. ಹೊಡೆದಾಕ್ಬಿಟ್ರು ಇವನು ಮಗಳು ಸೇರ್ಕೊಂಡು. ಹೊಡೆದಾಕ್ಬಿಟ್ಟು ನಿನ್ನ ಮಗಳನ್ನ. ಎತ್ತು ಉದ್ರದ್ರ ಮುಂಡೆರ, ಮನೆ ಹೇಳಿರ ನಿಮ್ಮ ಮನೆಗೆ ಸೇರ್ಸ್ಕೊಂಡು ನನ್ನ ಅಳಿ ಮೈನ್ ಜೊತೆ ಓಡೋಗಳ ಕಣ್ಣೆ. ನನ್ನ ಅಳಿ ಮೈನ್ ತಲೆಗೆಡ್ಸಿ ಕರ್ಕ ಓಡೋಗಳೇ. ನನ್ನ ಮಗಳು ಕಣ್ಣೀರ ಕೈ ತೊಳೆದ ಕುಂತಾಳೆ ಕಣ್ಣೆ. 2 ದಿವಸ ನಾನು ಪತ್ತೆ ಇಲ್ಲ ಕಣ ಲೋಪರ್ ಮುಂಡೆ ಗುರ್ಸಟಿ. ಯಾಕೋ ಮುಂಡೆ, ನಿಮ್ಮಿಂದ ನಮ್ಮ ಮನೆ ಹಾಳಾಯ್ತದ ಮುಂಡೆರ. ನಾ ತಿರ್ಗಾ ಯಾಕೆ ನಂಗೆ ಬೊಗಳ್ತಾ ಇದೀನಿ ನಿಂತ್ಕೊಂಡಿಲ್ಲಿ? ನಾಚ್ಕಾಯ್ಕೊಂಡೆ ನಿನಗೆ, ಮಾನ ಮರುವುದಿಲ್ಲ ನಿನಗೆ. ಇಲ್ಲ ಕಣ್ಣೆ, ಮಾನ ಮರುವದಿ ನನಗೇನೆ ಹೇಳಿ ಲೋಪರ್ ಮುಂಡೆ. ಏ ಗುರ್ಸಟಿ, ನನ್ನ ಮಗಳನ್ನ ಕರ್ಸ್ನೆ, ನನ್ನ ಮಗಳು ಬೇಕು ಕಣ್ಣೆ ನನಗೆ. ಓಣೆಣೆ ಓಣೆ, ಏನು ಹೊಸಿ ಚೆನ್ನಾಗಿ ಬುದ್ಧಿ ಕಲ್ಸಿಲಕತ್ತೆ ನೀನು ನಿನ್ನ ಮಗಳಿಗೆ? ಏನು ಹೊಸಿ ಚೆನ್ನಾಗಿ ಬುದ್ಧಿ ಕಲ್ಸಿದ್ದೀನಿ? ನೀನು ನೋಡೇ ಕಲ್ತ್ಕೋಬೇಕು ಕಣೆ ಅಲ್ಲವ. ನೀನು ದುಂಡು ಬೆಂಕಿ ಕಂದಾರು, ಏನು ಹೊಸಿ ಚೆನ್ನಾಗಿ ಬುದ್ಧಿ ಕಲ್ಸಿಲ್ಲ ಇವಳು. ಅಷ್ಟು ಚಂದಗಾನ ಬುದ್ಧಿ ಕಲ್ಸವಳೆ, ಅಷ್ಟು ಚಂದಗಾನಾಗಿ ಅವಳಿಗೆ ಏನು ಮಾಡ್ಸ್ದಂಗೆ ಬುದ್ಧಿ ಕಲ್ಸವಳೆ ಲೋಪರ್ ಗುರ್ಸಟಿ. ನೀನು ಯಾವಾಗ ಬುದ್ಧಿ ಕಲ್ಸ್ನೆ ಮೊದಲು? ಜಾಸ್ತಿ ಮಾತ್ಕಿತ ಬೇಡ ನೀನು. ಏನಂಗೆ ಆಡ್ತಿದ್ದೀನಿ ನೀನು? ಏನಂಗೆ ಮಾತಾಡ್ತಿದ್ದೀನಿ ನೀನು? ಇಲ್ಲಿ ನಿನ್ನ ಮಗಳನ್ನ ಉನ್ಸ್ಕೊಂಡು ಕೂತಿದ್ದಾನ ಸರ್ಗಂಟ ಕಣಿದಾನೆ. ಹಾಂ, ನನ್ನ ಅಳಿ ಮೈನ ಹಾರ್ಸ್ಕೊ ಹೋಗಳೆ ಕಣೆ. ನನ್ನ ಅಳಿ ಮೈಯ ಏನು ಕಂದ ನನಗೆ ಇದ್ದನ್ನ ತಲೆ ಗೆಡ್ಸಿ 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 ಲೋಪರ್ ಮುಂಡೆ. ಫ್ರೆಂಡ್ ಮನೆಗೆ ಹೋಯ್ತೀನಿ, ಫ್ರೆಂಡ್ ಮನೆಗೆ ಹೋಯ್ತೀನಿ, ಬಿಟ್ಕೊಡಿ ಬಿಟ್ಕೊಡಿ ಅಂದ್ಬಿಟ್ಟು ಇವತ್ತು ಎಲ್ಲಿ ಹೋಗಿದಾರ, ಯಾತ ಹೋಗಿದಾರ ಒಂದು ಗೊತ್ತಿಲ್ಲ. ನನ್ನ ಮಗಳು ಕಣ್ಣೀರ ಕೈ ತೊಳಿತಾ ಕುಂತವಳೆ. ಅದೆಲ್ಲ ನನಗೆ ಗೊತ್ತಿಲ್ಲ. ನನ್ನ ಮಗಳು ಸಂಜೆ ಹೊತ್ತಿಗೆ ಮನೆಗೆ ಬಂದ್ರು ಸರಿ ಆಯಿತು. ನೀವೇ ತಾನೇ ಫೋನ್ ಮಾಡಿದ್ದು, ನಿನ್ನ ಮಗಳನ್ನ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂದ್ಬಿಟ್ಟು ಏನೋ ಮಾಡಿರಬೇಕು ನೀವು. ನನ್ನ ಮಗ ಇಲ್ದ ಹೊತ್ತಿಗೆ ನನ್ನ ಕಣ್ಣಲ್ಲಿ ಒಂದು ಕಣ್ಣು ಮುಚ್ಚು ನಿಂತು ಬತ್ತಿಲ್ಲ, ಹೊಟ್ಟೆ ಊಟ ಸೇರ್ತಿಲ್ವಲ್ಲ. ನಾನು ಏನು ಮಾಡಬೇಕು? ನಾನು ಏನು ಮಾಡಾನೆ? ನಾನು ದಿಕ್ಕೆಟ್ಟಂಗೆ ಹಾಕಿ ಕುಂತದೆ. ಅಲ್ಲಿ ನೋಡ್ರಿ ನನ್ನ ಗಂಡ ಎರಡನೇ ಮದುವೆ ಆಗವನೆ, ಇಲ್ಲಿ ನೋಡ್ರಿ ನನ್ನ ಮಗಳು ಹಿಂಗೆ ಆಗವಳೆ. ನಾನು ಇರಬೇಕು ಅಂತ ಮಾಡಿದಿರ, ಸಾಯ್ಬೇಕು ಅಂತ ಮಾಡಿದಿರ? ಏಯ್, ಹೋಗಿ ಬಾಯಿ ಮುಚ್ಕೊಂಡು. ಹೇಳಿದವ ನಾವು ನಿನ್ನ ಗಂಡನ್ನ ಇನ್ನೂ ಎರಡನೇ ಮದುವೆ ಆಗಪ್ಪ ಅಂತ. ನಿಮ್ಮಿಂದ ನಮ್ಮನೆ ಹಾಳಾಗದೆ. ಹೆಂಗೋ ಚಿಂದಂಗೆ ನನ್ನ ಅಳಿಮಯ್ಯ ಎರ್ತಿ ಅಷ್ಟು ಚೆನ್ನಾಗಿ ನೋಡ್ಕೊ ಹೋಯ್ತಿದ. ಈಗ ನಿನ್ನ ಮಗಳಿಂದವ ಅದೇನೇನು ತಲೆಗೆಡ್ಸೋದು ಬಿಲ್ಯಾನ್ಗಿತ್ತಿ ಕತ್ತೆ ಮುಂಡೆ. ಇವತ್ತು ನೋಡು, ನಿಮ್ಮಿಂದವ ನನ್ನ ಅಳಿಮಯ್ಯ. ನಳಿಮೈನು ಹಾರ್ಸ್ಕೊ ಹೋಗಲ್ಲ ನಿನ್ನ ಮಗಳು. ನಾ ಸುಮ್ಮನೆ ಬಿಡಕ್ಕಿಲ್ಲ ಮಾತ್ರ. ಎಲ್ಲವ್ರೆ ಯಾತವ್ರೆ ಅಂತ ಹೇಳು ಸರಿ. ನಿಂಗೆ ಹುಚ್ಚಮ್ಮ ನಿನಗೆ? ನಾನು ಎಲ್ಲಿಗೆ ಹೋಗಾನೆ ಕರ್ಕ ಬರಕ್ಕೆ? ಏಯ್, ನ್ಯಾಯವಾಗಿ ಬುದ್ಧಿ ಕಲಿ, ನ್ಯಾಯವಾಗಿ ಬುದ್ಧಿ ಕಲ್ಸು ನಿನ್ನ ಮಗಳಿಗೆ ಮೊದಲು. ಅಲ್ಲ, ಇರ್ಸ್ಕೊಂಡು ಆ ಪೇಪರ್ ಹೆಂಗೆ ನಿಂತ್ಕೊಂಡ್ವಲ್ಲ ಬೀದಿಲಿ ಅಂದ್ಬಿಟ್ಟು ನಾನು ಕರ್ಕ ಬಂದು ಇರ್ಸ್ಕೊಂಡು ಇಟ್ಟಾಗ್ತಿದ್ನಲ್ಲ, ಅದಕ್ಕೆ ಬೊಗಳ್ತಾ ಇದ್ದೀನಿ ನೀನು. ಏ ಓಡೇಣೆ, ಏನು ಬದಿಕಳಕ್ ಧರ್ಮಕ್ಕೆ ಬದಿಕಳಕ್ ಹಾಕ್ನಿಲ್ಲ ಕತೆ. ನಂದು 20,000 ರೂಪಾಯಿ ಸಾಮಾನು ತೆಗೆದು ಕೊಟ್ಟಿನಿ ಕಣ.
ತಿತಿಗ್ ತಿತಿಗ್ ತಕೊಳಕ್ ತಕೊಂಡ್ಲು. ಅಷ್ಟು ಇಷ್ಟು ಅದು ಇದು 5 ಕೆಜಿ 10 ಕೆಜಿ ಅನ್ಕೊಂಡು ನಿನ್ ತಿತಿಗ್ನೆ, ನೀನು ಹಪ್ಪಕ್ನೆ, ನೀನು ಗುದ್ದು ತೆಗೆಕ್ನೆ. ಯಾಕನೆ ಆ ಪಟ್ಟಿ ತೆಗಿಸ್ಕೊಂಡೆ ನೀನು ಲೋಪರ್ ಮುಂಡೆ? ಕೈಲಿ 1 ರೂಪಾಯಿ ದುಡ್ಡಿಲ್ದಂಗೆ ಮಾಡ್ಬಿಟ್ಟಲ್ಲಿ ನನಗೆ. ನ್ಯಾಯಕ್ಕೆ ಸೇರ್ಕೋಬೇಕು. ಆ ಇಲ್ಲಿ ನೋಡ್ರ, ಫೋನ್ ಮಾಡ, ಫೋನ್ ಎತ್ತತ್ತೆ ಇಲ್ಲ. ಆ ಮಕ್ಕ ಎತ್ಕೊಂಡು ಫೋನ್ ಎತ್ತಾಳ್ನೆ? ಓಡಾಗಿರೋಳು ಓಡಾಗಿರೋಳು, ಹಿಂಗೆ ಓಡ್ ಬಂದಿನಿ ಅಂತ ಫೋನ್ ಎತ್ತಾಳ. ಒಳ್ಳೆ ನ್ಯಾಯವಾಗಿ ಬುದ್ಧಿ ಕಲ್ಸಿದಿ ಕಣ್ಣೆ. ಕಲ್ಸೋದು ಕಲ್ಸು ನಿನ್ನ ಮಗಳಿಗೆ. ಮಾನ ಮರೋದಿಲ್ ಬುದ್ಧಿ ಕಲ್ತ್ಕೊಂಡು ಗುರ್ಸಟ್ಟಿರ ಲೋಪರ್ ಮುಂಡ್ಯಾರ, ನ್ಯಾಯವಾಗಿ ಬುದ್ಧಿ ಕಲೀರಿ, ನ್ಯಾಯವಾಗಿ ಬುದ್ಧಿ ಕಲೀರೋ ಲೋಪರ್ ಮುಂಡ್ಯಾರ. ನಿಮ್ಮಿಂದ ನಮ್ಮ ಮನೆ ಹಾಳಾಗದೆ. ಏ ಗುರ್ಸಟ್ಟಿರ, ಅಕ್ಕ ಪಕ್ಕ ಹೆಂಗ್ ಮಾಡ್ಬಿಟ್ಟಲು? ಅಮ್ಮ, ಸುಮ್ಮನೆ ಜಾಸ್ತಿ ಮಾತಾಡ್ಬೇಡ. ನನ್ನ ಮಗಳೆಲ್ಲ ಉಸ್ ಮಡಗಿದಿ ಹೇಳು. ನಮ್ಗೇನು ಗೊತ್ತನೇ ಎಲ್ಲಿ ಹೋಗಿದ್ದಾಳೆ, ಹ್ಯಾತಕ್ ಹೋಗಿದ್ದಾಳು? ನಮ್ಮ ಕಷ್ಟ ನಮ್ಮಲ್ಲಿ ಮೈಯ ಮನೆಗೆ ಬಂದಿವರಂತ ನನ್ನ ಎತ್ತೆ ನನಗೆ ಇವಳಿಗೆ ಒಂಥರ ಸುಮನ ಮನಸ್ತೀನಿ. ನನಗೂ ಗೊತ್ತು ಹೆಂಗ್ ಕಲಿಸ್ಬೇಕು ಬುದ್ಧಿಯ ಅಂತ. ಏನ್ ಕಲ್ಸಿನಿ? ಏನ್ ಬುದ್ಧಿ ಕಲ್ಸಿ ನೀನು? ಏನು ಮಾಡ್ಕೊಳಕ್ಕಾಗಿಲ್ಲ ಕಣೆ ನೀನು. ಅಯ್ಯೋ ಮುಂಡೆ, ಅಯ್ಯೋ ಮುಂಡೆ, ನನ್ನ ಮಗಳು ಎಲ್ಲಿ ಕಳಿಸ್ತಾ ಮುಂಡೆ? ನನಗೆ ಬರ್ತೀನಿ, ನನಗೆ ಬರ್ತೀನಿ. ಅಯ್ಯೋ ಅಯ್ಯೋ, ನನಗೆ ಬರ್ತೀಯಾ? ಕತ್ತೆ ಮುಂಡೆ, ನನಗೆ ಬರ್ತೀನಿ ನೀನು.
ಅಯ್ಯೋ, ಇದ್ಯಾಕ್ರವ್ವ, ಇದ್ಯಾಕೆ ಹಿಂಗೂ ಅರ್ಧಾಡ್ತಾ ಇದ್ದೀರಿ?
ಅಪ್ಪ ನೋಡಪ್ಪ, ರಾಮಪ್ಪ ನೋಡಪ್ಪ, ನನ್ನ ಮಗಳನ್ನ ಏನ್ ಮಾಡಿದಾರ ಕೇಳಪ್ಪ. ಮಾಡಕ್ ಹೋಗಾರ ಮಾಡಕ್ಕೆ ನನ್ನ ಅಳಿ ಮೈ ತಾಯಿಗೆಸ್ಬಿಟ್ಟು ಕರ್ಕ ಹೋಗಿರಲ್ಲ ನಿನ್ನ ಮಗಳು ತೋಣೆ. ಎಲ್ಲಿದ್ದಾಳೆ ಪತ್ತೆ ಮಾಡೋಣ ಹೋಗಿ. ಸಿಗ್ಬೇಕು ಕಣೆ ಅವಳು ನನ್ನ ಕೈಗೆ. ಕೈ ಮಕ್ಕ ಕೈ ಮಾಡ್ಬಿಡ್ತೀನಿ.
ಏನು ಮಗ, ಏನಂಗಂದಿಯೇ?
ಅಯ್ಯಪ್ಪ, ನನ್ನ ಮಗಳ ತಾಯಿಗೆಸ್ಬಿಟ್ಟು ಇವಳು ಅಳಿ ಮೈ ಕರ್ಕ ಹೊಂಟೋಗನೆ ಎಲ್ಗೋ ಕಣೆ.
ನಾ ಇದೇನು ಹಿಂಗಂತ ಇದೆಯೇ?
ಉಂಕನಪ್ಪ.
ನೀನೆಲ್ಲಿದ್ದವ?
ಅವತ್ತಿಂದ ಇಲ್ಲೇ ಅಲ್ವಪ್ಪ ಇದ್ದಿದ್ದು.
ಆ, ಇಲ್ಲೇ ಇದ್ದೆ. ಒಂದು ದಿವ್ಸಲು ಕಾಣಿಸ್ಕೊಂಡೇ ಇಲ್ವಲ್ಲವ ಮತ್ತೆ?
ಅಯ್ಯೋ, ಇವಳೆ ಕಣಪ್ಪ ಲೋಪರ್ ಮುಂಡೆ. ಅವ್ರು ನಮ್ ಕುಟ್ ಮಾತಾಡಕ್ಕಿಲ್ಲ, ಅವ್ರ ಜೊತೆ ಮಾತಾಡ್ಬೇಡಿ ಅಂತ ಅಂದಿದ್ದು. ಅಯ್ಯೋ ಅಣ್ಣ ರಮಣ, ಮುಂಡರು ಕದ್ ಬಂದವರು ಸಾಲ ಮಾಡ್ಬಿಟ್ಟು ಅದಕ್ಕೆ ಯಾರಿಗೂ ಹೇಳ್ಬಿಡಕ ನಾವು ಇರೋದ ಅಂತ ಆ ಮುಂಡೆನೆ ಬೊಗಳ್ಬಿಟ್ಟು ಇವತ್ತು ನೋಡಿ ಹಂಗಂತಾಳೆ. ಅಲ್ಲ, ಮನೆ ಬಾಗ್ಲಿಗೆ ಬಂದ್ರಲ್ಲ ಅಂದ್ಬಿಟ್ಟು ಸೇರ್ಸ್ಕೊಂಡಲ್ಲ, ಅದೇ ತಪ್ಪಾಯ್ತಾ? ಈಗ ಸೇರ್ಸ್ಕೊಂಡಿದ್ದೆ ತಪ್ಪಾಯ್ತಾ ಹೇಳು? ನನಗೆ ಹೊಡೆಯಕ್ ಬಂದಳ ಲೋಪರ್ ಮುಂಡೆ. ಅದು ಎಷ್ಟು ದಾಕ್ಸತ್ತಿದ್ದ ನಿನ್ಗೆ? ನೀನು ಕಣ್ಣೆ ಗುರ್ಸಟ್ಟಿ ಲೋಪರ್ ಮುಂಡೆ. ಅಳಿ ಮೈನ್ಗೆ ಏನೇನು ಹೇಳ್ಕೊಟ್ನೆ? ನನ್ನ ಮಗಳನ್ನ ಹಾರ್ಸ್ಕೊ ಹೋಗೋಣಲ್ಲ ಕಣೆ. ನನ್ನ ಮಗಳು ಬಾಳ್ ಮುರಿದ್ಬಿಟ್ಟು ಕರ್ಕೊಂಡು ಹೋಗಪ್ಪ ಅಂತ ಹೇಳಿದೆ. ಥೂ ಮುಂಡ್ಯಾರ, ಲೋಪರ್ ಮುಂಡ್ಯಾರ. ಮಗಳಿಗೆ ಅದು ಏನು ಬುದ್ಧಿ ಕಲ್ಸಿದ್ದೀನಿ? ಮಿಟ್ಕುರಿ ಹಂಗ ಹಾಕೊಂಡು ನನ್ನ ಅಳಿ ಮೈನ ಹಾರ್ಸ್ಕೊ ಹೋಗಳಲ್ಲ. ತಿರ್ಗಾ ಮಾತಾಡ್ತಾಳ ಮಾತಾ, ಯಾವ ಜನ್ಮ ಹೊತ್ಕೊ ಮಾತಾಡಲ್ಲ ಕಣೆ.
ಮುಚ್ಚು ಮುಚ್ಚು ಬಾಯಿ ಸಾಕು. ಅದೇನಂಗೆ ಮಾತಾಡ್ತಾ ನಿಂತಿದ್ದೀರಿ ಬೀದಿಲಿ? ನಾಚ್ಕೈಕು ನಿಮಗೆ. ಕಾಮ್ಲಿ, ಹೋಗು ಹೋಗು ಊರಿಗೆ. ಯಾರು ನಗ್ಗಿಗ್ದವರು ಅಲ್ಲ, ಹಿಂಗೆ ಓಡೋಗಾರೆ ಅನ್ಕೊಂಡು ಬೀದಿಲಿ ಏನು ದೊಡ್ಡ ಸಾಧನೆ ಮಾಡಿರಂಗೆ ಮಾತಾಡ್ತಾ ನಿಂತಿದ್ದೀರಲ್ಲ, ಬುದ್ಧಿ ಇಲ್ವಾ?
ಇದ್ದರದ್ರ ಮುಂಡೆಯಿಂದನೇ ಇಷ್ಟೆಲ್ಲ ಆಗಿದ್ದು. ಲೋಪರ್ ಮುಂಡೆ ಅವತ್ತೇ 20,000 ರೂಪಾಯಿ ದುಡ್ಡು ಕೊಟ್ಬಿಟ್ಟಿದ್ರೆ ನಾನು ಕಾಡ್ದು ಹೊಂಟೋಗನ್ ಕಣಪ್ಪ ಅಂತ 20,000 ರೂಪಾಯಿ ದುಡ್ಡು ಇಸ್ಕೊಂಡು ಈ ಥರ ಅವತಾರ ಅಂತ ಕುಂತವಳೆ ಲೋಪರ್ ಮುಂಡೆ. ಹೊಡಿತೀನಿ ಗುರ್ಸಟ್ಟಿ, ಲೋಪರ್ ಗುರ್ಸಟ್ಟಿ. ನಿನ್ಗೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ಲೋಪರ್ ಮುಂಡೆ. ನನಗೆ ಹೊಡೆಯಕ್ಕೆ ಬಂದಿದ್ದೀನಿ ನೀನು. ಎಷ್ಟೇ ಹಾಕ್ಸತ್ತು ನನ್ನ ಅಳಿ ಮೈ ಚಿಂದಂತನು ಎಂತ ಬಣ್ಣ ಬಣ್ಣದ ಮಾತ್ಕು ಬೆರ್ಗಾಗ್ದೋದನು. ಬೆರ್ಗಾಗ ಓಡೋಗವ್ನಿ ಅಂದ್ರೆ ಏನೇ ಅರ್ಥ? ಏನು ಅರ್ಥ? ಅದೆಷ್ಟು ಮಟ್ಟ ತಲೆ ಕೆಡ್ಸಿದಾಳ ನಿನ್ನ ಮಗಳು? ಹಾಂ, ಎಷ್ಟು ಮಟ್ಟ ತಲೆ ಕೆಡ್ಸಿದಾಳನೆ ಅವಳು ಮಾತ್ರ ಸುಮ್ಮನೆ ಬಿಡಕ್ಕೆ ನಾನು ನಿಮ್ಮ ಸುಮ್ಮನೆ ಬಿಟ್ಟನ?
ನನ್ನ ಮಗಳನ್ನ ಏನು ಮಾಡಿದ್ರಿ ಹೇಳಿ? ಏ ಹೊಡ್ದಾಕಿದ್ರು ಇಲ್ಲ ಎಲ್ಲ ತಗೊಂಡೋಗಿ ಹೊಡ್ದಾಕ್ಬಿಟ್ಟು ಒಳಗೆಳಗೆ ಹಾಕ್ಬಿಟ್ಟು ಬಂದ್ರು. ಏನು ಮಾಡಿದಿರಿ? ನಾನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ನಾನು ಇರೋಳೊಬ್ಳು ಮಗಳನ್ನ ನಾನು ಕಣ್ಣಿನ ರೆಪ್ಪೆ ಹಂಗೆ ನೋಡ್ಕತ್ತಿದ್ದೆ.
ಉಣೆ ಉಣೆ ಒಳ್ಳೆ ಮಗಳುಗಳ ಚೆನ್ನಾಗಿ ಬುದ್ಧಿ ಕಲ್ಸಿದಿ ಕತೆ ನೀನು. ನಿನ್ನ ನೋಡೆ ಕಲಿಬೇಕು ಕಣೆ ಅಲ್ಲವ. ಅನ್ಗೆಟ್ ಬಾಯಲ್ಲಿ ಮುನ್ನಾಕಂದರು ನಿಮ್ಮ ಹೇಗಿ ತೆಗಿ ಬೆಂಕಿ ಕಂದಾರ ಯಾರೇ. ನಾಚ್ಕಾಕಿ ಉಣೆ, ಮಾನ ಮರೋದಿಲ್ವಣ್ಣ ನಿಮಗೆ? ಮಾನ ಮರೋದಿಲ್ವಾ? ನಾಚ್ಕಾಕಿವ ನಿಮ್ಮ ಜನ್ಮಕ್ಕೊಳಗೆ ತಿರ್ಗಾ ಮಾತಾಡ್ತಿರಲ್ಲ. ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕಂದರು.
ಏಯ್, ಹೋಗಿ ಒಳಿಕೆ, ಯಾರು ಹುಗ್ಗಿದ್ದಾರ ಮಕ್ಕೆ. ಕಾಳಿ, ಹೋಗು ಒಳಿಕೆ.
ನೋಡೋಣ ನೋಡೋಣ ನೋಡೋಣ, ಯಾವ ಥರ ಮಾಡ್ಬಿಟ್ರು ಅವನು ಮಗಳು ಸೇರ್ಕೊಂಡು ನನ್ನ ಮಗಳು ಬಲ ಹಾಳು ಮಾಡ್ಬಿಟ್ರಲ್ಲಣ್ಣ.
ನೀನು ಯಾಕೆ ಸೇರ್ಸ್ಕೊಂಡಿದ್ದೆ ಮನೆ ಒಳಕ್ಕೆ? ದುಡ್ಡನಾಸೆ ಸೇರ್ಸ್ಕೊಂಡ?
ಅಣ್ಣ, ಸುಮ್ಮನಿರು, ನಿನ್ಗೆ ಗೊತ್ತಾಗಕ್ಕಿಲ್ಲ. ಇಲ್ಲ ಕಣಣ್ಣ, ಮುಂಡೆ ಗತ್ಕೆಟ್ ಮುಂಡೆ ಗತ್ಕೆಟ್ಟೋಗಿ ಯಾರು ನೋಡ್ಕೊಳ್ಳೋದಿಲ್ಲ ಅನ್ಕೊಂಡು ಗಿರ್ಚ್ಕ ಬಂದ್ಲಣ್ಣ. ಏನಣ್ಣ ಮಾಡೋಣ ನಾನು? ಅದಕ್ಕೆ ಕಣ ರಮಣ, ನೀನು ಹಂಗೆ ಮಾತಾಡ್ತೀಯಲ್ಲ, ತಿಳ್ದದ ನಂಗೆ. ತಿಳ್ದಿರ ನಂಗೆ ಮಾತಾಡೋಣ. ಯಾಕಣ್ಣ ಹಿಂಗಂತಿದ್ದೀನಿ ನೀನು? ಅಲ್ಲ ಕಣ, ಆಮೇಲೆ ದಡ್ರಣ ನಾವು ಹೇಳ್ತೀಯಲ್ಲ ನೀನು, ದಡ್ರ ನಾವು, ನಮ್ಗೆ ಗೊತ್ತಾಗಕ್ಕಿಲ್ವಾ? ಬಂದ್ಬಿಟ್ಟು ಅಯ್ಯೋ ಅಪ್ಪ ಅಂದ್ಲಲ್ಲ, ಅಯ್ಯೋ ಬಿಡತ್ತಾಗೆ ಅಂದ್ಬಿಟ್ಟು ನಾವು ಸೇರ್ಸ್ಕೊಂಡಿದ್ದೆ ತಪ್ಪಾಯ್ತಾನೆ ಇವತ್ತಿನ ಕಾಲದಲ್ಲಿ. ಇವತ್ತಿನ ಕಾಲದಲ್ಲಿ ಒಳ್ಳೆತನಕ್ಕೆ ಬೆಲೆನೇ ಇಲ್ವಣ? ಒಳ್ಳೆತನಕ್ಕೆ ಬೆಲೆವೇ ಇಲ್ವಾ? ಹಾಂ, ಏನೋ ಗೊತ್ತಿಗೆಟ್ ಬಂದವ್ರೆ, ಕಷ್ಟ ಅನ್ನೋದು ಎಲ್ಲರಿಗೂ ಇರ್ತದೆ ಅಂದ್ಬಿಟ್ಟು ಮನೆ ಒಳಗೆ ಸೇರ್ಸ್ಕೊಂಡಿದ್ದೆ ತಪ್ಪಣ. ಅದಕ್ಕೆ ನಾನು ಅಳಿ ಮೈನೆ ಹೊಡ್ಕೊಂಡು ಹೋಗ್ಬೇಕಾಗಿತ್ತಣ. ಏನಣ್ಣ ನೀನು ಈ ಬುದ್ಧಿ ಕಲಿಬೋದಣ್ಣ? ಈ ಬುದ್ಧಿಯ ಒಳ್ಳೇದದಣ.
ನೋಡ್ನೆ, ನಾಳೆ ಗಂಟೆ ಟೈಮ್ ಕೊಡ್ತೀನಿ. ಅಷ್ಟೊತ್ತಿಗೆ ನಾ ಏನಾರು ನನ್ನ ಮಗಳು ಬರ್ಲಿಲ್ಲ ಅಂದ್ರೆ ಮಾತ್ರ ನಿಮ್ಮನ್ನ ಸುಮ್ಮನೆ ಬಿಡಕ್ಕಿಲ್ಲ.
ಅಯ್ಯೋ, ಅದೇನು ಮಾಡ್ಕೊಂಡು ಮಾಡ್ಕೊಂಡೆ, ನಾನು ಕಡಿಮೆ ಕಣ. ಅದೇನು ಮಾಡ್ಕೊಂಡು ಮಾಡ್ಕೋಗು. ಒಂದಿರ ಮೇಲೆ ಮಾತಾಡಕ್ಕೆ ಏನು ಗನದಾರಿಗಳಂಗೆ ಮಾತಾಡಕ್ಕೆ ಬಂದ್ಬಿಡ್ತಿದ್ದೀರಿ.
ಹೋಲಿಸ್ತೀನಿ ಇರ್ನೆ, ನಾಳೆ ಕಂಡ ನೋಡ್ತೀನಿ. ನನ್ನ ಮಗಳು ಮನೆಗೆ ಬರ್ಲಿಲ್ಲ ಅಂದ್ರೆ ಮಾತ್ರ ಆಮೇಲೆ ಮಾಡೋದು. ನೀನು ಅಳಿ ಮೈನ್ಗೂ ನಿನಗೆ ಮಾಡ್ತೀನಿ, ನಿಮಗೂ ಸರಿಯಾದ ಕೆಲಸನೇ ಮಾಡೋದು ನಾನು. ನನ್ನ ಮಗಳನ್ನ ಕರ್ಸ್ಕ ಬಂದು ನನ್ನ ಮನೆಗೆ ಬಿಟ್ರು ಸರಿ ನೀವು.
ಹೋಗೋರ ಪುಣ್ಯತ್ಕಿತ್ತೀರಾ, ಬೀದಿಲಿ ನಿಂತ್ಕ ಮಾನ ಮರೋದಿ ಕಳ್ಕೊಳ್ಳಿವ್ರಿ. ಏನು ನೀವೇ ಸರಿಯಾ ಹೆಂಗ್ಸ್ರುಗಳು? ಏನು ಬುದ್ಧಿ ಇಲ್ವಾ ನಿಮಗೆ? ಹೋಗಿ ಮನೆಗೆ. ಕಾಳಿ, ಹೋಗು ಒಳಿಕೆ. ಕಮಲಿ, ಹೋಗಬಾ, ಹೋಗು ಮನೆಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.